Hi friends, welcome back to my channel. ಇವತ್ತು ನಾನು 32, 32, 33 ಎದೆ ಸುತ್ತಳತೆ ಬ್ಲೌಸನ್ನು ಕಟ್ಟಿಂಗ್ ಮಾಡಿ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಇದು ಬ್ಲೌಸ್ ಪೀಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸ್ಯಾರಿ ಕೂಡ ಕಾಂಬಿನೇಷನ್ ಚೆನ್ನಾಗಿದೆ. ದೊಡ್ಡ ಬಾರ್ಡ್ರು ಸ್ಯಾರಿ ಫ್ರೆಂಡ್ಸ್. ಮತ್ತು ಇದಕ್ಕೆ ನಾನು ಲೈನಿಂಗ್ ಕೂಡ ಮೆಂತೆ ಕಲರ್ ತಂದಿದ್ದೀನಿ. ಮೆಂತೆ ಕಲರ್ ಬ್ಲೌಸ್ ಬಂದು ಇದಕ್ಕೆ ಮ್ಯಾಚ್ ಆಗುತ್ತೆ. ಈಗ ವಿಡಿಯೋ ಒಳಗಡೆ ಹೋಗೋಣ ಫ್ರೆಂಡ್ಸ್. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. 32 ಸೈಜ್ ಇದೆ ಸುತ್ತಳತೆ ಬ್ಲೌಸ್ ಇದು. 33, 8 ಕಾಲು ಬರುತ್ತೆ ಫ್ರೆಂಡ್ಸ್. 33ನ 4 ಭಾಗವಾಗಿ ಮಾಡಿದ್ರೆ 8 ಕಾಲು ಬರುತ್ತೆ. ನಾನು ಪೂರ್ತಿ ಉದ್ದ ಬಂದು 15.5 ಇಟ್ಕೊಂಡಿದ್ದೀನಿ. 13.5 ಪ್ಲಸ್ 2.5 ಇಂಚ್ ಆ್ಯಡ್ ಮಾಡಿ 15.5 ಇಟ್ಕೊಳ್ತಿದ್ದೀನಿ. ಮತ್ತು ಇಲ್ಲಿ ಬಂದು 5 ಕಾಲು ಶೋಲ್ಡರ್ ಹತ್ರ, ಶೋಲ್ಡರ್ ವಿಡ್ತ್ ಬಂದು 5 ಕಾಲು ತೊಗೊಳ್ತಿದ್ದೀನಿ. ಆರ್ಮೋಲ್ ಲೆಂತು 5 ಮುಕ್ಕಾಲು. ಇಲ್ಲ 5 ಕಾಲಿದೆ ಅಂತ ನೀಟಾಗಿ ನೋಡ್ಕೊಳ್ಳಿ. 8 ಕಾಲು ಬರುತ್ತಲ್ಲ, ನಾನು ಇದು ಲೂಸಿಂಗ್ ಬೇಕು ಅಂತ ಕೇಳಿದ್ದಾರೆ, ಆದ್ದರಿಂದ ನಾನು ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀನಿ. 8 ಕಾಲು ಅಂದರೆ ನಾವು 2 ಇಂಚ್ 10 ಕಾಲು ಇಡ್ಬೋದು. ನಾನಿದು 10 ಮುಕ್ಕಾಲು ಇಟ್ಟಿದ್ದೀನಿ. 2 ಇಂಚ್ ಅವ್ರು ಹಾಫ್ ಇಂಚ್ ಎಕ್ಸ್ಟ್ರಾ ಬೇಕು ಲೂಸಿಂಗ್ ಈಗ ಅಂತ ಕೇಳಿದರು, ಅದರಿಂದ ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಮತ್ತು ಹಾರ್ಮೋಲ್ ಹತ್ರ 1.5, ಮತ್ತು ಮುಂಭಾಗಕ್ಕೆ 3/4 ಇಂಚು, ಹಿಂಭಾಗಕ್ಕೆ 1.5 ಇಂಚು ಮಾರ್ಕಿಂಗ್ಗೆ ಬಿಟ್ಕೊಳ್ಳಿ. ಮತ್ತು 5 ಮುಕ್ಕಾಲು ಇಟ್ಟಿದ್ರಲ್ಲ ಅಲ್ಲಿ 3 ಇಂಚು. ಮತ್ತು ಇಲ್ಲಿ ನಿಮ್ಮ ಚೆಸ್ಟ್ ಸೈಜ್ ಎಷ್ಟಿದೆ, 8 ಕಾಲಿದ್ದರೆ 8 ಕಾಲು ಹತ್ರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಕರ್ವ್ ಸ್ಕೇಲ್ ಇದ್ದರೆ ಅದರ ಸಹಾಯದಿಂದ ನೀವು ನೀಟಾಗಿ ಶೇಪ್ ಹಾಕ್ಕೋಬೋದು. ಇದು ಮತ್ತು 11 ಇಂಚಿಗೆ ಸ್ಟ್ರೈಟಾಗಿ ಒಂದು ಗೆರೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ಲೈನಿಂಗ್ ಪೀಸ್ ಕೂಡ ಕರೆಕ್ಟಾಗಿ ಬರೋದಿಲ್ಲ. ಲೈನ್ಸು ಮತ್ತು ಎಡ್ಜಸ್ಸು ಕ್ರಾಸಾಗಿ ಕಟ್ ಮಾಡಿಕೊಟ್ಟಿರ್ತಾರೆ, ಅದನ್ನು ನೋಡ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಆರ್ಮೋಲ್ ಶೇಪನ್ನು ಈ ರೀತಿ ನೀಟಾಗಿ ಹಾಕ್ಕೊಳ್ಳಿ. ಇದು ಆರ್ಮೋಲ್ ಲೆಂತ್ ಬಂದು 5 ಮುಕ್ಕಾಲು ಇಟ್ಟಿದ್ದೀನಿ. ಮುಂಭಾಗ ಶೇಪಿಗೆ 3/4 ಇಂಚು, ಹಿಂಭಾಗ ಶೇಪಿಗೆ ಹಾಫ್ ಇಂಚು. ನಾನು 4 ಪೀಸನ್ನು ಒಟ್ಟಿಗೆ ಇಟ್ಟು ಕಟ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನೀವು ಸಪ್ರೇಟಾಗಾದರೂ ಮಾಡ್ಕೊಳ್ಳಿ. ಮತ್ತು ನೆಕ್ ಹತ್ರ ಬಂದು 2 1/4 ಇಂಚು, ನೆಕ್ ಮುಂಭಾಗ ನೆಕ್ ಡೀಪ್ ಬಂದು 7.5 ಇದೆ, ಅದರಿಂದ 2.25 ಇಟ್ಕೊಂಡಿದ್ದೀನಿ. ಡೀಪ್ ಜಾಸ್ತಿ ಬಂದಾಗ ನೀವು 2.25 ಇಟ್ಕೊಳ್ಳಿ. ಡೀಪ್ ಕಡಿಮೆ ಇದ್ದರೆ ಇಲ್ಲಿ 5.5 6 ಇಂಚ್ ಇದ್ದರೆ ನೀವು 2.5 ಇಟ್ಕೋಬೋದು. ನಾನು ಮೇಲೆ ಶೋಲ್ಡರ್ ಡ್ರಾಪ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ 2.25 ಇಟ್ಕೊಳ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದು ಕ್ರಾಸ್ ಪಟ್ಟಿ 3.75 ಪ್ಲಸ್ 2 3 ಇಂಚ್ ಇಟ್ಕೊಳ್ತೀನಿ. ಯಾಕಂದರೆ ಅದು ರೆಡಿ ಬ್ಲೌಸಲ್ಲಿ 2.75 ಪ್ಲಸ್ 2 ಇದೆ. ನಾನು ಇದನ್ನು 3.75 ಒಂದೊಂದು ಇಂಚ್ ಆ್ಯಡ್ ಮಾಡಿ ಇದನ್ನು ಮಾರ್ಕ್ ಮಾಡ್ಕೊಳ್ತೀನಿ. ಮತ್ತು ಇಲ್ಲಿಂದ ಇಲ್ಲಿಗೆ 3 ಇಂಚು ಫಸ್ಟು, 3 ಇಂಚಿಂದ ಮತ್ತೆ 2 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅದೆರಡರ ಸೆಂಟ್ರ್ ಭಾಗ 1 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ ಕೊಟ್ಕೊಳ್ಳಿ. ಇದು ಬಂದು ಕಪ್ ಸೈಜು 32 33 ಆದರೆ ಇದೇ ಅಳತೆಗೆ ಮಾಡಿ ಫ್ರೆಂಡ್ಸ್, ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇದ್ರ ಸ್ಟ್ರೈಟಾಗಿ ಒಂದು ಗೆರೆ ಎಳ್ಕೊಳ್ಳಿ. ನೋಡಿ, ಈ ರೀತಿ ರೌಂಡಾಗಿ ಕಾಣಬೇಕು, ಆವಾಗ ನಮ್ಮ ಕಪ್ ಸೈಜು ನೀಟಾಗಿ ಬರುತ್ತೆ. ಮತ್ತು ಈಗ ನೆಕ್ ಹತ್ರ ಶೇಪ್ ಕೊಟ್ಕೊಳ್ಳೋಣ. ಇದು ಕೂಡ ಆರ್ಮೋಲ್ ಸಹಾಯದಿಂದ ಶೇಪ್ ಕೊಟ್ಕೊಳ್ಳೋಣ. ನಿಮಗೆ ಫುಲ್ಲು ಬ್ರಾಡ್ ಬೇಕಾದರೂ ಮಾಡ್ಕೋಬೋದು ಈಗ ಆರ್ಮೋಲ್ ಸ್ಕೇಲಿಂದ. ಇದು ಬಂದು 7.5 ಇದೆ ಮುಂಭಾಗ. ಈಗ ಕಟ್ಟಿಂಗ್ ಮಾಡ್ಕೊಳ್ಳೋಣ ಲೈನಿಂಗ್ ಬಟ್ಟೆನ. ನೀವು ಯಾವುದೇ ಬ್ಲೌಸ್ ಕಟ್ ಮಾಡಿದ್ರು ಅಷ್ಟೇ ಫ್ರೆಂಡ್ಸ್, ಫಸ್ಟು ಲೈನಿಂಗನ್ನು ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಯಾವುದೇ ಒಂದು ಮಿಸ್ಟೇಕ್ ಬಂದರೆ ನಾವು ಲೈನಿಂಗ್ ಆದರೆ ಚೇಂಜ್ ಮಾಡ್ಕೋಬೋದು. ಅದೇ ಮೈನ್ ಕ್ಲಾತಲ್ಲಿ ಮಾಡಿದ್ರೆ ತುಂಬ ತುಂಬ ಪ್ರಾಬ್ಲಮ್ ಆಗುತ್ತೆ.
ಈಗ ಹಿಂಭಾಗ ಇದು 4 ಪೀಸು ಸೇರಿಸಿ ಕಟ್ ಮಾಡ್ಕೊಳ್ಳಿ. ನಾನು ಹಿಂಭಾಗ ಮುಂಭಾಗ ಒಟ್ಟಿಗೆ ಕಟ್ಟಿಂಗ್ ಮಾಡೋದು. ಈ ಸಪ್ರೇಟ್ ಇದ್ದರೆ ಹಿಂಭಾಗ ಸಪ್ರೇಟು ಮುಂಭಾಗ ಸಪ್ರೇಟ್ ಕಟ್ ಮಾಡ್ಕೊಳ್ಳಿ. ಈಗ ಈ ರೀತಿ 2 ಪೀಸ್ ತಗೊಂಡು ಮುಂಭಾಗ ಶೇಪು ಕಟ್ ಮಾಡ್ಕೊಳ್ಳಿ. ಈಗ ಫ್ರಂಟ್ ಬೇರೆ ಬ್ಯಾಕ್ ಬೇರೆ ಸಪ್ರೇಟ್ ಆಯಿತು.
ಈಗ ಮುಂಭಾಗದ ಕುತ್ತಿಗೆ ಮತ್ತು ಹಿಂಭಾಗ ಕುತ್ತಿಗೆನ ಕಟ್ ಮಾಡ್ಕೊಳ್ಳೋಣ. ಮುಂಭಾಗ ಬಂದು 7.5 ಇಂಚಿದೆ ಫ್ರೆಂಡ್ಸ್. ಮೇಲೆ 2¼ ಇಂಚ್ ಇಟ್ಟಿದ್ದೀನಿ. ನೀವು ಕುತ್ತಿಗೆ ಕಡಿಮೆ ಇದ್ದರೆ 6 ಇಂಚು, 5.5 ಇದ್ದರೆ ನೀವು 2.5 ಇಟ್ಕೊಳ್ಳಿ. ಈಗ ನಾನು 2¼ ಇಟ್ಟಿದ್ದೀನಿ. ಮತ್ತು ಇದು ಬಂದು ಕ್ರಾಸ್ ಪಟ್ಟಿ. ನಮಗೆ ಲೈನಿಂಗ್ ಪೀಸಲ್ಲೇ 2 ಪೀಸ್ ಸಿಕ್ಬಿಡುತ್ತೆ. ಮೇಯ್ನ್ ಪೀಸಲ್ಲಿ 2 ಪೀಸು, ಇನ್ನು 2 ಲೈನಿಂಗಲ್ಲೇ ಕಟ್ ಮಾಡ್ಕೊಳ್ಳಿ. ಒಟ್ಟು ಕ್ರಾಸ್ ಪಟ್ಟಿಗೆ ಬಂದು ಎರಡು ಸೈಡ್, ಒಂದೊಂದು ಸೈಡಿಗೆ 3 3 ಪೀಸು, 6 ಪೀಸ್ ಬೇಕಾಗುತ್ತೆ. ಈಗ ಹಿಂಭಾಗಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ. ಇದು ಅಷ್ಟೇ ಫ್ರೆಂಡ್ಸ್, 2¼ ಇಂಚ್ ಇಟ್ಕೊಳ್ಳಿ. ಹಿಂಭಾಗ ಡೀಪ್ ಬಂದು 10.5 ಕೇಳಿದ್ದಾರೆ, ಆದ್ದರಿಂದ 10.5 ಇಡ್ತೀನಿ. ಇಲ್ಲಿ ಹಿಂಭಾಗದಲ್ಲಿ 2.5, ಕೆಳಗಡೆ 2.5. ನೀವು ಬ್ಲೌಸ್ ಎಷ್ಟು ಬ್ರಾಡ್ ಮಾಡ್ತೀರೋ ಆವಾಗ ಈಗ ಮೇಲ್ಭಾಗದಲ್ಲಿ 2¼ ಇದೆಯಲ್ಲ, ಇನ್ನೂ ಬ್ರಾಡ್ 11ರ ಮೇಲಿದ್ದರೆ 2 ಇಂಚ್ ಇಟ್ಕೊಳ್ಳಿ, ಸಾಕಾಗುತ್ತೆ. ಅದು ನೀವು ಮೇಲೆ ಕುತ್ತಿಗೆ ಹತ್ರನೂ ಅಷ್ಟೇ ಇಟ್ಟು ಕೆಳಗಡೆನೂ ಅಷ್ಟೇ ಇಟ್ಟರೆ ತುಂಬ ಬ್ರಾಡಾಗಿ ಶೋಲ್ಡರ್ ಡ್ರಾಪ್ ಆಗೋ ಪ್ರಾಬ್ಲಮ್ ಬರುತ್ತೆ ಫ್ರೆಂಡ್ಸ್. ಆದ್ದರಿಂದ ನೀಟಾಗಿ ರೌಂಡ್ ಶೇಪ್ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಈಗ ಎರಡು ಸೈಡು ರೌಂಡ್ ಶೇಪ್ ಎಷ್ಟು ನೀಟಾಗಿ ಕಾಣ್ತಿದೆ. ಈಗ ಇದಾದಮೇಲೆ ಸ್ಲೀವ್ಸ್ ಕಟ್ಟಿಂಗ್ ಮಾಡ್ಕೊಳ್ಳೋಣ.